ಈ ತೀರ್ಪು ಇವರು ರಿಟ್ ಪಿಟಿಷನ್ ಫೈಲ್ ಮಾಡಿದರು, ಪ್ರಕಾಶ್ ಮಿರ್ಜಿ ಮತ್ತು ಮೈನುದ್ದೀನ್ ಬೆಳಗಿ ಅವರು. Writ petition number 203601/24 Kalaburagi bench ಮುಂದೆ ಆ ರಿಟ್ ಪಿಟಿಷನ್ ಫೈಲ್ ಮಾಡಿದರು. ಅದು ವಿಚಾರಣೆ ಬಂದಾಗ ವಿಚಾರಣೆಗೆ ಕೈಗೆತ್ತಿಕೊಂಡು ಕಲಬುರಗಿ ಬೆಂಚ್ ಫೆಬ್ರವರಿ 3ಕ್ಕೆ ಒಂದು ಆದೇಶ ಮಾಡ್ತು. ಸರ್ಕಾರಕ್ಕೆ ಅಧಿಕಾರದ, ಸರ್ಕಾರ ತಾವೇ ಇದನ್ನು ವಿಚಾರಣೆ ಮಾಡಿ ನೋಟಿಸ್ ಜಾರಿ ಮಾಡಿ ಸದಸ್ಯರು ಅನರ್ಹ ಇದ್ದಾರಾ ಅಥವಾ ಇದ್ದಾರೆ ಅದನ್ನು ವಿಚಾರಣೆ ಮಾಡಿ ಅವರು ಡಿಸ್ಕ್ವಾಲಿಫೈ ಮಾಡಬೇಕು, ಅನರ್ಹ ಮಾಡಬೇಕು, ಇಲ್ಲ ತಮ್ಗೆ ಬಿಟ್ಟಿದ್ದ ವಿಚಾರ ಅಂತ ಹೇಳಿ ಒಂದು ಆದೇಶ ಮಾಡಿತ್ತು. ಆ ಆದೇಶ ನಂತರ ಸರ್ಕಾರ ರಿಪ್ರೆಸೆಂಟೇಟಿವ್ ಆಗಿ ರೀಜನಲ್ ಕಮಿಷನರ್ ಅಂದ್ರೆ ಡಿಸ್ಟ್ರಿಕ್ಟ್ ಕೋರ್ಟ್ ಪವರ್ಸ್ ಇದೆ ಅವರಿಗೆ, ಟ್ರಿಬ್ಯುನಲ್ ಅದು. ಅವರು ವಿಚಾರಣೆ ಕೈಗೆತ್ತಿಕೊಂಡು ಒಂದು ನೋಟಿಸ್ ಜಾರಿ ಮಾಡಿ 5ನೇ ತಾರೀಕಿಗೆ ಮಾರ್ಚ್ 5ಕ್ಕೆ ಒಂದು ನೋಟಿಸ್ ಜಾರಿ ಮಾಡಿ, ಮಾರ್ಚ್ 5 ಅಲ್ಲ ಫೆಬ್ರವರಿ 5, ಫೆಬ್ರವರಿ 5ಕ್ಕೆ ಒಂದು ನೋಟಿಸ್ ಜಾರಿ ಮಾಡಿ ಇವ್ರಿಗೆ 15 ದಿವಸ ಸಮಯ ಕೊಟ್ಟು ವಿಚಾರಣೆ ಜರುಗಿಸಿ ಆಮೇಲೆ ಅವರು ಏನು ಅಹವಾಲುಗಳನ್ನು ಸ್ವೀಕರಿಸಿ ಅದರ ನಂತರ ಒಂದು ತೀರ್ಪು ಕೊಡ್ತು. ಆ ತೀರ್ಪು ಏನಂದರೆ ಇವರು ಯಾರೂ ಆಸ್ತಿ ಘೋಷಣೆ ಮಾಡಿಲ್ಲ, ಅದಕ್ಕಾಗಿ ಕರ್ನಾಟಕ ಕಾರ್ಪೊರೇಷನ್ ಕಾಯ್ದೆ 19 ಸೆಕ್ಷನ್ 19(3) ಪ್ರಕಾರ ಇವರು ಅನರ್ಹರಾಗಿದ್ದಾರೆ ಅನ್ನೋ ಒಂದು ತೀರ್ಪು ಕೊಟ್ಟುಬಿಟ್ರು. ಆ ಅರ್ಷಿಯವರು ತೀರ್ಪು ಕೊಟ್ಟು ಆ ವರದಿಯನ್ನು ಇವತ್ತು ಅಂದರೆ 25/3/2025ಕ್ಕೆ ವರದಿಯನ್ನು ಕೋರ್ಟಿಗೆ ಸಲ್ಲಿಸಿದರು. ಆ ವರದಿಯನ್ನು ಸ್ವೀಕರಿಸಿ ಎಲ್ಲ ವಾದಿ ಪ್ರತಿಗಳಿಗೆ ಒಂದು ಪ್ರತಿಯನ್ನು ಕೊಟ್ಟರು ಆದೇಶದ. ಆಮೇಲೆ ವಿಚಾರಣೆಯನ್ನು ಏಪ್ರಿಲ್ 4ಕ್ಕೆ ಮುಂದೂಟ್ಟಿದ್ರು.
ವಿಚಾರಣೆ ಅಂದ್ರೆ ಏಪ್ರಿಲ್ 4ಕ್ಕೆ ಏನು ಸರ್ ಅದು?
ವಿಚಾರಣೆ ಅಂದ್ರೆ ಇದೆ, ಡಿಸ್ಕ್ವಾಲಿಫೈ ಆಗಿದ್ದ ಆರ್ಡರ್ ಇದು ವಿಚಾರಣೆ ಒಳಪಡಿಸಿ ಆಮೇಲೆ ಮುಂದಿನ ಆದೇಶ ಹೊರಡಿಸ್ತಾರೆ. ಓಕೆ.
ಯಾವ ರೀತಿ ಇದು ನಿಮ್ಮ ಜಯ ಸಿಕ್ತು ಸರ್?
ಸರ್, ಯಾವ ರೀತಿ ಜಯ ಸಿಕ್ಕಿತ್ತು ಅಂತಂದ್ರೆ ಸರ್, ಈ ನಮ್ಮ ಹೋರಾಟಕ್ಕೆ ಈ ಸಿಕ್ಕಿದ ಜಯಕ್ಕೆ ನಾನು ನಮ್ಮೆಲ್ಲ ನಮ್ಮ ಟೀಮಿಗೆ ಮತ್ತು ತಮ್ಮ ಮುಖಾಂತರ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲು ಬಯಸ್ತೀನಿ sir. So high court, Kalaburagi high court ಉಚ್ಚ ನ್ಯಾಯಾಲಯದ
ಪೀಠ
ಪೀಠದ ಪ್ರಕಾರ ಅವರ ಡೈರೆಕ್ಷನ್ ಮೇಲೆ, ಅವರ ಡೈರೆಕ್ಷನ್ ಪ್ರಕಾರ ಮಾನ್ಯ ಪಾರದರ್ಶಕ ಆಯುಕ್ತರು ಬೆಳಗಾವಿಯವರು ಸೊ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿ ಸೊ ಯಾವುದು ಸರಿ ಯಾವುದು ತಪ್ಪು ಅನ್ನೋದಕ್ಕಂತ ಎಲ್ಲನೂ ಸರಿಪಡಿಸ್ಕೊಂಡು ಅವರಿಗೆ ಇದ್ದ ವಿಜಯಪುರ ಮಹಾನಗರ ಪಾಲಿಕೆ ಇದ್ದ ಮಹಾನಗರ ಪಾಲಿಕೆ ಸದಸ್ಯರು, ಯಾಕಂದ್ರೆ ನಿನ್ನೆ ಇವತ್ತಿನ ನಮ್ಮ ಆದೇಶ ಪ್ರಕಾರ ಅವರು ಅನರ್ಹಗೊಂಡಿದ್ದಾರೆ ಈಗ. ಸೊ ಅದಕ್ಕೆ ಅವರು ಕೂಲಂಕುಷವಾಗಿ ಚರ್ಚೆ ಮಾಡಿ ಕೇಸಿಂದ ಒಂದು 16 ಪುಟದ ಒಂದು ಆದೇಶ ಅಂದ್ರೆ ಮಾರ್ಚ್ 7ನೇ ತಾರೀಕಿಗೆ ಅವರಿಗೆ ಕರೆದ ಪ್ರಕಾರ ಅವರ ಹೇಳಿಕೆಗಳನ್ನು ಪಡೆದುಕೊಂಡು ಈ ತೀರ್ಮಾನ ಡಿಸ್ಕ್ವಾಲಿಫೈ ತೀರ್ಮಾನ ಅನರ್ಹಗೊಳಿಸಿದ್ದು ತೀರ್ಮಾನ ತಗೊಂಡಿದ್ದು ಅವರಿಗೆ ನಾನು ಸ್ವಾಗತ ಬಯಸುತ್ತಾ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಅದು
ಇಡೀ ವಿಜಯಪುರ ಜನತೆಯ ಇವತ್ತಿನ ದಿವಸ ಇಡೀ ವಿಜಯಪುರ ಜನತೆಯ ಒಂದು ಕಾನೂನು ಏನು ಅಡ್ಡಿಯಲ್ಲಿ ನಾವು ಹೋರಾಟ ಮಾಡ್ಲಕತ್ತಿದ್ದೀವಿ. ನಮ್ಮ ಟೀಮ್ the ಮುಖ್ಯ ನಮ್ಮ ಪ್ರಕಾಶ್ ಮಿರ್ಜಿ ಅಣ್ಣವರು ಹಾಗೂ ಅಡ್ವೊಕೇಟ್ ಮುಕ್ತಾರ್ ದಖನಿ ಸರ್ ಮತ್ತು ನಮ್ಮ ಮತ್ತೊಬ್ಬರು ಅಡ್ವೊಕೇಟ್ ಅಮಿತ್ ಮಮದಾಪುರ್ ಅವರು ಮತ್ತು ನಾನು ಎಲ್ಲರೂ ಕೂಡಿಸಿ ನಮ್ದು ಏನೈತಿ ಒಂದು ನಮ್ಮ ಅಜೀಮ್ ಇನಾಮದಾರು ಸಹ ಇದ್ರಾಗ ನಮಗೆ ಭಾಳ ಹೆಲ್ಪ್ ಮಾಡ್ಯಾರ. ಇದಕ್ಕೆ ನಾವು ಪ್ರಾದೇಶಿಕ ಏನು ಆಯುಕ್ತರದಾರ, ಅವ್ರು ಏನು ತೀರ್ಪು ಕೊಟ್ಟಾರ, ಆ ತೀರ್ಪಕ್ಕೆ ನಾವು welcome ಅಂತ ಹೇಳಿ ಅವರಿಗೆ ಧನ್ಯವಾದ ಹೇಳ್ತೀವಿ. ಇಡೀ ವಿಜಯಪುರ ಜನತೆಯ ಇದು ಜಯ ಅಂತ ಹೇಳಿ ಕೇಸಿಂದ ಇದು ಕಾನೂನಾತ್ಮಕವಾಗಿ ಒಂದು ಜಯ ಇದೆ. ಯಾವುದೋ ಪಾರ್ಟಿ, ಯಾವುದೋ ಜಾತಿ ಮತ್ತು ಯಾವುದೋ ಏನೋ ಒಂದು ನಯಾ ಪೈಸೆನೂ ಇದ್ರಾಗ ಕೆಲವೊಬ್ರು ಹೇಳಕತ್ತಿದ್ರು ರೊಕ್ಕಾಗ ಗಿಕ್ಕಾಗ ಅಂತ ಹೇಳಿ ಕೇಸಿಂದ ಅದು ಯಾವುದೇ ಒತ್ತಡ ಇರ್ಲಾರ್ದೆ ಒಂದು ಈ ನಿರ್ಣಯ ಬಂದೈತಿ.
ಯಾವುದೇ ಒತ್ತಡಕ್ಕೆ ಮಣಿಯದೆ.
ಅವ್ರೆಲ್ಲರ ಮುಖದ ಮೇಲೆ ಏನು ಬಂದೈತಿ ಬಂದೈತಿ. ರೈಟ್.